ತಪ್ಪನ್ನ ತಪ್ಪು ಅಂತ ಹೇಳಬೇಕಾಗತ್ತೆ. ಯಾವಾಗ್ಲೂ ಎಲ್ರಿಗೂ ನಾವು ಸಾರ್ವಜನಿಕರ ಮುಂದೆ ತಲೆಬಾಗ್ತೀವಿ. ನಾನು ಎಷ್ಟೇ ಒಬ್ಬ ಮುಖ್ಯಮಂತ್ರಿಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಸಾರ್ವಜನಿಕರು ನಮ್ಮೆಲ್ರಿಗೂ ಮತ ಹಾಕ್ತಕ್ಕಂಥ, ನಮ್ಮನ್ನ ಈ ಜಾಗಕ್ಕೆ ಕೂರಿಸ್ತಕ್ಕಂಥ ಶಕ್ತಿ ಇರೋದು ಅವರಿಗೆ. ಅವರು ಮಾತನಾಡಿದ ತಕ್ಷಣನೇ ನಾವು ಹಿಂತಿರ್ಕೊಂಡು ಮಾತನಾಡೋದು, ಅವ್ರು ಜಗಳ ಆಡಿದ ತಕ್ಷಣ ಜಗಳ ಆಡೋದು, ಅವ್ರಿಗೆ ಗೆಟ್ ಔಟ್ ಅನ್ನೋದು, ಅದೆಲ್ಲ ನಮ್ಮ ಸಂಸ್ಕಾರ ಅಲ್ಲ, ಸಂಸ್ಕೃತಿನೂ ಅಲ್ಲ. ಸಮಾಧಾನವಾಗಿ ಕೇಳ್ಕೊಂಡು ಸಮಾಧಾನ ಕೊಡಬೇಕು, ಇಲ್ಲದ್ರೆ ಸಮಾಧಾನವಾಗಿ ನೋಡೋಣ ಬಾಪ್ಪ ಅಂತ ಹೇಳ್ಬೇಕು. ಸೊ ನೀವು ಸರ್ಕಾರದ ಕೆಳಗಡೆ ಕೆಲಸ ಮಾಡ್ತಕ್ಕಂಥದ್ದು. ಹೊರಗಡೆ ಬಂದಾಗ ನಮ್ಗೆ ಆತ್ಮೀಯರು, ನಾಗೇಶ ನನ್ನ ತಮ್ಮ, ಚಂದ್ರಶೇಖರ್ ನಮ್ಮ ಮಾವ, ಇವೆಲ್ಲ ಹೊರಗಡೆ ಬಂದಾಗ. ಸರ್ಕಾರದಲ್ಲಿ ನೀವು ಒಬ್ಬ ನೌಕರರಾಗಿ ಕೆಲಸ ಮಾಡ್ತಿದ್ರು, ನಿಜ ತಾನೇ? ಸೊ ನೀವು ನಿಮ್ಮದೇ ಆದಂಥ ಮಾತನಾಡೋದಕ್ಕೆ ಒಂದು ಇತಿಮಿತಿ ಇರುತ್ತೆ. ಅದನ್ನು ಬಿಟ್ಟು ಮಾತನಾಡ್ತಕ್ಕಂಥದ್ದು ನಿಮಗೂ ಅಲ್ಲ, ನಮಗೂ ಅಲ್ಲ, ಅದು ಒಳ್ಳೇದಲ್ಲ. ಸೊ ಚಾಲೆಂಜ್ ಮಾಡೋದು, ತಟ್ಟೋದು, ಪ್ರತಿಭಟನೆ ಮಾಡ್ತೀನಿ ಅನ್ನೋದು, ಒಬ್ಬ ಮಂತ್ರಿಗಳನ್ನ ಕೂರಿಸ್ಕೊಂಡು ನನ್ನ ಕೂರಿಸ್ಕೊಂಡು, ನಾನು ಹೇಳಿದೆ ನಮ್ಮ ಮಧು ಆಗಿರೋದು ಕೇಳೋದು, ನಾನಾಗಿರೋ ಕೇಳ್ತಿರ್ಲಿಲ್ಲ ಅಂತ ಅಂದೆ ನಾನು ರವಿಗೆ. ಸೊ ನಾನಾಗಿರೋ ಖಂಡಿತ ಕೇಳ್ತಿರ್ಲಿಲ್ಲ, ಎಷ್ಟೇ ಹತ್ರ ಇರಲಿ ಕೆಲಸ ಮಾಡ್ಕೊಡ್ತೀವಿ, ಬಟ್ ಆದರೆ ಆ ಥರದ ಸೊ ಉದ್ದಡ್ತನದ ಮಾತನ್ನ ಆಡಬಾರ್ದು. ನಿಮ್ಮ ಸಮಸ್ಯೆ ಇದೆ, ಡೈರೆಕ್ಟು ಇಂಡೈರೆಕ್ಟ್. ರಾಜ್ಯ ಸರ್ಕಾರ ನಿಮಗೆ ಇವತ್ತು ನಾವು ಒಂದು ಲಕ್ಷ ಕೋಟಿನ ಐದು ಗ್ಯಾರಂಟಿ ಇರ್ಬೋದು, ಬೇರೆ ಬೇರೆ ಸ್ಕೀಮ್ ಇರ್ಬೋದು, ಅದು ಎಲ್ಲ ಇಲಾಖೆನಲ್ಲಿ ಕೊಡ್ತಕ್ಕಂಥ ಸೌಲಭ್ಯ ಎಲ್ಲವೂ ಸೇರಿದ್ರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಅನುದಾನವನ್ನ ಇವತ್ತು ಈ ರಾಜ್ಯದ ಸಾರ್ವಜನಿಕರಿಗೆ ತಲುಪ್ತಾ ಇದೆ. ಐವತ್ತಾರು ಸಾವಿರ ಕೋಟಿ ಐದು ಗ್ಯಾರಂಟಿಗೆ ಹೋಗುತ್ತೆ. ಅದಲ್ದಲೆ ಮಕ್ಕಳು ಕೊಡ್ತಕ್ಕಂಥದ್ದು ಇರ್ಬೋದು, ಮತ್ತು ಕೃಷಿ ಇಲಾಖೆಯಲ್ಲಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ, ಬೇರೆ ಬೇರೆ ಇಲಾಖೆಯಲ್ಲಿ ನಾವು ಸಾಲ ಬಡ್ಡಿ.